Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಜನಾರ್ದನ್ ರವರು ಮಾಧವರ ಮನೆಯವರ ಮುಂದೆ ಪೂರ್ಣಿ ತನ್ನ ಮಗಳು. 24 ವರ್ಷಗಳ ಹಿಂದೆ ನಾನು ನನ್ನ ಮಗಳನ್ನು ಅವಳು ಹುಟ್ಟಿದ ಸಮಯ ಸರಿಯಿಲ್ಲ, ಅವಳಿಂದ ನನಗೆ ನಷ್ಟ ಆಗುತ್ತದೆ ಎಂದು ಅವಳನ್ನು ಅರ್ಚಕರ ಹತ್ತಿರ ಬಿಟ್ಟು ಬಂದೆ. ಅವರು ನನಗೆ ಬೈದರು. ಆಗ ನಾನು ಅವಳನ್ನು ಆಶ್ರಮದಲ್ಲಿ ಬಿಟ್ಟು ಬಂದೆ. ಅವಳು ಅಲ್ಲೇ ಬೆಳೆದು ದೊಡ್ಡವಳಾಗಿ ನಿಮ್ಮ ಮನೆಯ ಸೊಸೆಯಾಗಿದ್ದಾಳೆ. ದೇವರ ದಯೆಯಿಂದ ನನ್ನ ಇಬ್ಬರೂ ಹೆಣ್ಣು ಮಕ್ಕಳು ಒಂದೇ ಮನೆಗೆ ಸೊಸೆಯಂದಿರಾಗಿ ಬಂದಿದ್ದಾರೆ ಎಂದು ಹೇಳುತ್ತಾರೆ. ಪೂರ್ಣಿ, ನನ್ನನ್ನು ಕ್ಷಮಿಸು. ನೀನು ಅನಾಥಳಾಗುವುದಕ್ಕೆ ನಾನೇ ಕಾರಣ. ನೀನು ಕಣ್ಣ ಮುಂದೆ ಇದ್ದರೂ ನನಗೆ ಗೊತ್ತಾಗಲಿಲ್ಲ. ಈಗ ಗೊತ್ತಾಗಿ ಓಡೋಡಿ ಬಂದೆವು ಎನ್ನುತ್ತಾರೆ. ವನಜಾರವರು ಪೂರ್ಣಿಗೆ, ನಿನ್ನನ್ನು ನೆನೆಸಿಕೊಂಡು ಕಣ್ಣೀರು ಹಾಕದೆ ಇರುವ ದಿನಾನೇ ಇಲ್ಲ. ನಿನ್ನನ್ನು ಹುಡುಕಿಕೊಂಡು ದೇವಸ್ಥಾನದ ಅರ್ಚಕರ ಹತ್ತಿರ ಹೋಗಿದ್ದೆ. ಅಲ್ಲಿಯೂ ಪೂರ್ಣ ಸತ್ಯ ಗೊತ್ತಾಗಲಿಲ್ಲ ಎನ್ನುತ್ತಾರೆ. ಆಗ ತುಳಸಿರವರು, ಆವತ್ತು ನೀವು ಈ ವಿಷಯ ಕೇಳುವುದಕ್ಕ ಅರ್ಚಕರ ಹತ್ತಿರ ಬಂದಿದ್ದು ಎಂದಾಗ ವನಜಾರವರು, ಹೌದು, ಇದೇ ವಿಷಯ ಕೇಳಲು ಬಂದಿದ್ದೆ. ಆದರೆ ನಿಮಗೆ ಈ ವಿಷಯ ತಿಳಿಸಲಿಲ್ಲ ಎನ್ನುತ್ತಾರೆ. ಆಗ ತುಳಸಿರವರು, ಅಂದರೆ ನಾನು ಯಾವ ಕಾರ್ಯಕ್ಕೆ ಬಂದಿದ್ದೆನೋ ನೀವು ಅದೇ ಕಾರ್ಯಕ್ಕೆ ಬಂದಿದ್ದರಾ? ನಾನು ಪೂರ್ಣಿಯ ಅಪ್ಪ ಅಮ್ಮ ಯಾರು ಎಂದು ತಿಳಿದುಕೊಳ್ಳಬೇಕು ಅಂತಲೇ ಅರ್ಚಕರ ಹತ್ತಿರ ಬಂದದ್ದು. ಆಶ್ರಮಕ್ಕೆ ಹೋದಾಗ ಅರ್ಚಕರ ಹೆಸರು ಹೇಳಿದರು. ಅದಕ್ಕೆ ನಾನು ಅವರನ್ನು ಹುಡುಕಿಕೊಂಡು ಬಂದಿದ್ದು ಎನ್ನುತ್ತಾರೆ. ತಕ್ಷಣ ಜನಾರ್ದನ್ ರವರು, ಹೌದು, ಅದೇ ಅರ್ಚಕರ ಹತ್ತಿರ ನಾನು ಮಗುವನ್ನು ಬಿಟ್ಟಿದ್ದು ಎನ್ನುತ್ತಾರೆ. ಮಾಧವ್ರವರು ಜನಾರ್ದನರವರನ್ನು ಕುರಿತು, ನೀವು ಏನು ಹೇಳುತ್ತಿದ್ದೀರಾ? ನನಗೆ ಅರ್ಥ ಆಗುತ್ತಿಲ್ಲ. ಇದೆಲ್ಲ ಹೇಗೆ ಸಾಧ್ಯ ಎನ್ನುತ್ತಾರೆ. ನೀವು 24 ವರ್ಷಗಳ ಮೊದಲು ಆಶ್ರಮದಲ್ಲಿ ಬಿಟ್ಟು ಬಂದ ಮಗುನೂ ನಮ್ಮ ಪೂರ್ಣಿನೂ ಒಂದೇನಾ ಎಂದು ಕೇಳುತ್ತಾರೆ. ಆಗ ತುಳಸಿರವರು, ಇದು ದೇವರ ದಯೆ. ದೇವರ ಆಟದ ಮುಂದೆ ನಾವು ಅಂದುಕೊಳ್ಳುವುದು ಏನೂ ನಡೆಯುವುದಿಲ್ಲ. ದೇವರಿಗೆ ನಮ್ಮ ಪೂರ್ಣಿ ಕೂಗು ಕೇಳಿಸಿತು. ನಮ್ಮ ಬೇಡಿಕೆ ತಲುಪಿತು. ನಮ್ಮ ಪೂರ್ಣಿ ಅನಾಥೆ ಅಲ್ಲ, ಅವಳಿಗೂ ಹೆತ್ತ ಅಮ್ಮ ಅಪ್ಪ ಇದ್ದಾರೆ ಎನ್ನುತ್ತಾರೆ. ವನಜಾರವರು ಪೂರ್ಣಿಗೆ, ಯಾಕಮ್ಮ ನಿನಗೆ ನಂಬಿಕೆ ಬರುತ್ತಿಲ್ಲವಾ? ನಿನ್ನ ಹೆತ್ತ ಅಮ್ಮ ನಾನೇ ಎನ್ನುತ್ತಾರೆ.
ಆಗ ಪೂರ್ಣಿ ಗಾಬರಿಯಿಂದ ಅವಿಯ ಹತ್ತಿರ ಹೋಗಿ, ನನಗೆ ಇಲ್ಲಿ ಏನು ನಡೆಯುತ್ತಿದೆ ಎಂದು ತಿಳಿಯುತ್ತಿಲ್ಲ. ನಾನು ಅನಾಥೆ ಅಲ್ಲವಾ? ನನಗೆ ಭಯ ಆಗುತ್ತಿದೆ, ನನಗೆ ಅಳು ಬರುತ್ತಿದೆ, ನನಗೆ ಸಂತೋಷವಾಗುತ್ತಿದೆಯಾ ದುಃಖ ಆಗುತ್ತಿದೆಯಾ ಎಂದು ತಿಳಿಯುತ್ತಿಲ್ಲ, ನಾನು ಏನು ಮಾಡಲಿ ಎಂದು ಕೇಳುತ್ತಾಳೆ. ಆಗ ಅವಿ, ಇಷ್ಟು ದೊಡ್ಡ ಸತ್ಯ ಒಂದೇ ಸಲ ಕೇಳಿದರೆ ಅದನ್ನು ಅರಗಿಸಿಕೊಳ್ಳಲು ಸಮಯ ಬೇಕಾಗುತ್ತದೆ. ಪೂರ್ಣಿಗೆ ಒಂದು ದಿವಸ ಸಮಯ ಕೊಡಿ ಎನ್ನುತ್ತಾನೆ. ಆಗ ವನಜರವರು, ಇಷ್ಟು ವರ್ಷನೇ ಕಾದಿದ್ದೆವು, ಇನ್ನು ಸ್ವಲ್ಪ ದಿವಸ ಕಾಯುವುದಿಲ್ಲವೇ? ನನ್ನ ಮಡಲಿಗೆ ಬಂದು ಸೇರುವುದನ್ನೇ ಕಾಯುತ್ತಿರುತ್ತೇನೆ ಪೂರ್ಣಿ ಎನ್ನುತ್ತಾಳೆ.